ಪಾರ್ಟಿ ತುಂಡು ತುಂಡಾಗಿ ಹೋಗ್ಬಿಟ್ಟಿದೆ ಬಳ್ಳಾರಿಯಲ್ಲಿ.
ಹ್ಞೂ
ಒಂದು ಕಡೆ ಒಂದು ಎಕ್ಸ್ ಎಮ್ ಎಲ್ ಎದು, ಒಂದು ಕಡೆ ನಿಮ್ಮದು, ಒಂದು ಕಡೆ ಅವ್ರದ್ದು, ಇನ್ನೊಂದು ಈ ಥರ ಒಬ್ಬೊಬ್ರದ್ದು ಒಂದೊಂದು ಟೀಮ್ ಆಗ್ತಾ ಇದೆ ಈಗ.
ಆಯ್ತಪ್ಪ ಅಣ್ಣ, ಇನ್ನೂ ಮೂರು ವರ್ಷ ಇದೆ ಅಣ್ಣ ಎಲೆಕ್ಷನ್, ಇಷ್ಟೊಳಗೆ ಸರಿ ಹೋಗ್ತಾರೆ, ಯಾಕೆ ಯೋಚನೆ ಮಾಡ್ತೀಯಪ್ಪ? ಎಲ್ಲರೂ ಒಂದಾಗ್ತಾರೆ.
ಸರ್ ಸರ್ ಈಗ ನೀವು ದೆಹಲಿಗೆ ಹೋಗ್ತೀನಿ ಅಂತ ಹೇಳ್ತಿದ್ದೀರಾ,
ಸರ್, ನಿನ್ನೆ ಒಂದು ಹೇಳಿದ್ರಿ ಸರ್.
ಹಾಂ
ಇಲ್ಲಿ ರಾಜ್ಯ ನಾಯಕರು ನಿಮ್ಮ ಜೊತೆ ಮಾತನಾಡ್ತಿದ್ದಾರೆ. ದೆಹಲಿ ನಾಯಕರು ರಾಜ್ಯ ನಾಯಕರು ಒಟ್ಟಿಗೆ ಸೇರಿ ನಿಮ್ಮಲ್ಲಿ ಇರ್ತಕ್ಕಂಥ ಅಸಮಾಧಾನ ಹೋಗ್ಲಾಡ್ಸೋ ಪ್ರಯತ್ನ ಮಾಡಿದ್ರೆ ನೀವು ರೆಡಿ ಇದ್ದೀರಾ?
ಹಾಂ
ರೆಡಿ ಹೊಂದಾಣ್ಕೊಂಡು ಹೋಗೋದು
ಇಲ್ಲಪ್ಪ, ಎಲ್ಲರೂ ಎಲ್ಲರೂ ಒಂದಾಗಿ ಪಾರ್ಟಿ ಅಂದರೆ ಎಲ್ಲರೂ ಕೂಡ್ಕೊಂಡು ಹೋಗ್ಬೇಕಲ್ಲಪ್ಪಣ್ಣ, ಎಲ್ಲರೂ ಕೂಡ್ಕೊಂಡು ಹೋಗ್ಬೇಕು, ಒಂದಾಗೋಣ. ಮತ್ತು ಪಾರ್ಟಿ ಕಟ್ಟೋಣ, ಏನು ತಪ್ಪೇನಿದೆಪ್ಪಣ್ಣ?
ಅಂದ್ರೆ ಈ ಸಮ ಈ ಅಸಮಾಧಾನ ಕ್ಷಣಿಕ ಮಾತ್ರ ಅಂತನಾ?
ಆದರೆ ಹಂಗೆ ಇರ್ಬೋದೇನೋ ಕೆಲವರು. ಅಂದರೆ ಕ್ಷಣಿಕ ಅಂದರೆ ಪಾರ್ಟಿಗೆ ನನಗಿರೋಂಥದ್ದು ಕ್ಷಣಿಕ ಮಾತ್ರ, ವ್ಯಕ್ತಿಗಳ ಬಗ್ಗೆ ಕ್ಷಣಿಕ ಅಲ್ಲ, ಅದು ಮುಂದುವರಿತತೆ.
ಮುಂದುವರಿ ಸರ್. ನಿನ್ನೆ ಒಂದು ಹೇಳಿದ್ರಿ, Janardhana Reddy ಅವರು ಬಳ್ಳಾರಿಗೆ ಬಂದ ನಂತರ ಗುಂಪುಗಾರಿಕೆ ಚಾಲು ಆಯ್ತು ಸರ್.
ಬಿಡಿ.
ಹಾಂ
ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ರಿ, ಅಂದ್ರೆ Janardhana Reddy ಅವರು ಬಳ್ಳಾರಿಗೆ ಬಂದ ನಂತರ ನಮ್ಮ ಪಕ್ಷದಲ್ಲಿ ಗುಂಪುಗಾರಿಕೆ ಮಾಡಿದ್ರು ಅಂತ.
ಹ್ಞೂ
ಯಾವ ರೀತಿ ಗುಂಪುಗಾರಿಕೆ ಮಾಡಿದ್ರು ಸರ್ ಅವರು?
ಅದೇಪ್ಪ, ಅವ್ರು ಎಲ್ಲ ಎಲ್ಲ ಕೂಡ ಎಲ್ಲ ಕಡೆ ಕೂಡ ಡಬಲ್ ಡಬಲ್ ಸ್ಟ್ಯಾಂಡ್ ತೊಗೊತಿದ್ರಪ್ಪ. ಅವನು ನಮ್ಮ ಸುರೇಶ್ ಬಾಬು ಎರಡು ಬಾರಿ ಸೋತೋಗ್ಯಾನಪ್ಪ ಪಾಪ, ಅವನು ಎಲ್ಲ ಕೂಡ ಕಳ್ಕೊಂಡಾನ. ಅವನು ಸೋಲ್ಸ್ಬೇಕಂದೇಳಿ ಇನ್ನೊಂದು ಗುಂಪು ಕಟ್ಟಿ ಎತ್ತಿ ಎತ್ತಿಡ್ತಾನೆ. ಈ ಬಳ್ಳಾರಿ ನಗರದಲ್ಲಿ ಒಂದು ಮೂರು ಗುಂಪು ಮಾಡಿ ಇಟ್ಕೊಂತಾನಪ್ಪ. ಅದು ಯಾವನೇ ಅವನು ಏನೇನು ಮಾಡ್ಕೊತ ಇದ್ದಾನೋ ಗೊತ್ತಿಲ್ಲ. ಆ ಕಡೆ ಕೂಡ್ಲಿದಲ್ಲಿ ಎರಡು ಮೂರು ಗುಂಪು ಮಾಡಿ ಕುಂತಾನಪ್ಪ. ಎಲ್ಲ ಕಡೆ ಕೂಡ ಇದ್ದಿದ್ದ ಕಡೆ ಎಲ್ಲ ಕೂಡ ಗುಂಪು ಮಾಡ್ಕೊಂತ ಕುಂತ್ರೆ ಪಾರ್ಟಿ ಹೆಂಗೆ ಸಂಘಟನೆ ಮಾಡೋಕ್ಕಾಗುತ್ತಪ್ಪ? ಹಂಗೆ ಮಾಡೋಕ್ಕೆ ಹೋಗ್ಬಾರ್ದು. ಹೌದಪ್ಪ, ಅವರು ಎಮ್ ಎಲ್ ಎ ಆಗಬೇಕು, ನಾಳೆ ಭಗವಂತ ಅವಕಾಶ ಕೊಟ್ಟು ಅವ್ರು ಮಿನಿಸ್ಟರ್ ಆಗಲಿ, ನಮ್ದೇನು ತಪ್ಪೇನಿದೆಪ್ಪಣ್ಣ?
ಸರ್, ನೀವು ಕೋರ್ ಕಮಿಟಿ ಸದಸ್ಯರಿದ್ದೀರಿ, Janardhana Reddy ಅವ್ರಿಗಿಂತ ಒಂದು ಸ್ಟೆಪ್ ಮುಂದಿದ್ದೀರಿ. ಈಗ ಪಾರ್ಟಿ ಮುಂದೆ ನಿಮ್ಮ ಕೆಲವು ಬೇಡಿಕೆಗಳಿದಾವು ಅಂತ ಕೇಳ್ಪಟ್ವಿ. ಅಂದ್ರೆ ಯಾಕಂದ್ರೆ ಈ ರೀತಿಯಾಗಿ ಅಪಮಾನ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ
ಯಾವ ಬೇಡಿಕೆಗೆ? ಹಾಂ, ಏ ಇಲ್ಲ ಇಲ್ಲ ನೋಡಪ್ಪ ನೋಡಪ್ಪ ಪಾರ್ಟಿ ನೋಡಪ್ಪ, ರಾಮ್ಲೋರು ಒಳ್ಳೇದಂದರೆ ನಾನು ಕನ್ಸಿಡರ್ ಮಾಡಲಿ, ಅವ್ನು ಒಳ್ಳೆ ಸಲಹೆ ಕೊಡ್ತಾನಂದ್ರೆ ಅವ್ನು ನನ್ನ ನನ್ನ ಮಾತು ಕೇಳಲಿ.
ಹ್ಮ್
ಇಲ್ಲ ರಾಮುಲು ಸ್ವಾರ್ಥ ಹಿಡ್ಕೊಂಡು ಸಲಹೆ ಕೊಡ್ತಾನೆ ಕೇಳೋದು ಬ್ಯಾಡ್ರಿ. ನಂದು ಯಾವುದು ಡಿಮ್ಯಾಂಡ್ ಇಲ್ಲ, ನಾನು ಪಾರ್ಟಿಗೆ ನಿಷ್ಠಾವಂತ ಕಾರ್ಯಕರ್ತಪ್ಪ.
ಈ ಕೂಡ್ಲಿಗಿಯಲ್ಲೇ ನೀವು ಮತ್ತೆ ಮುಂದುವರಿತೀರಾ ಪ್ರಯತ್ನ?
ಅಪ್ಪ ಹಂಗೆ ಹಂಗೆ ಜ ಅದು ಗೋಡಾಯಿ ಮೈದಾನ ಚಲ್ತಾ ಇರಾಗ ಹಂಗೆ ಏ ಯಾ ಯಾರಂದ್ರೆ ಕೂಡ ಬಿಡ.
ಹಾ, ಈಗ ಅವ್ರು ಬೇಡ ಅಂದ್ರೆ ಅಂತ ಬಿಡಲ್ಲ, ಅಲ್ಲ ಬೇಡ ಅಂದ್ರೆ ಅಂತ ಬಿಡಲ್ಲ ಸರ್, ಅವ್ರು ವಿರೋಧ ಮಾಡಿದ್ರೆ ಅಂತ ಬಿಡಲ್ಲ.
ಏ ರಾಮ್ಲೋರು ಸೋಲ್ ಇವಾಗ ಬಳ್ಳಾರಿ ಗ್ರಾಮಾಂತರದಲ್ಲಿ ಸೋಲ್ತೀನಂತ ಗೊತ್ತಿದ್ದು ನಿಂತೇ ಇಲ್ಲ.
ಹ್ಮ್
ಯಾಕಂತ ಹೇಳಿದ್ರೆ, ಇಲ್ಲ ರಾಮ್ಲೋರು ಹಿಂಗೆ ಸ್ವಂತ ಕ್ಷೇತ್ರದಲ್ಲಿ ನಿಲ್ಲಕ್ಕಾಗಲ್ಲ, ಅವ್ನು ಎಲ್ಲೋ ಹೋಗಿ ಗೆದ್ದು ಬರ್ತಾನೆ ಅಂತಿತ್ತಲ್ಲಪ್ಪ. ಈ ಸರಿ ಬಂದು ಸೋತೋಗೇನಲ್ಲಪ್ಪ, ಇವತ್ತು ನೋವು ಪಡ್ತಾ ಇದ್ದಾರೆ. ಅವ ರಾಮುಲೂರು ಕೂಡ್ಲಿದಲ್ಲಿ ನಿಲ್ತೀನಿ ಅಂದಮೇಲೆ ಕೂಡ್ಲಿದಲ್ಲೇ ನಿಲ್ಲೋದು, ಗೋಡಾಯಿ ಮೈದಾನೆ.
ಹ್ಮ್ ಹ್ಮ್ ಅಂದ್ರೆ ನಿರ್ಧಾರ ನಿರ್ಧಾರದ ಬದಲಾವಣೆ ಇಲ್ಲ ಸರ್.
ಆ ನಿದ್ಲ ನಿರ್ಧಾರ ಬದಲಾವಣೆ ಇಲ್ಲಪ್ಪ, ಹಂಗೆ ನಿಲ್ದ ಪಾಪ. ಅಲ್ಲೆಲ್ಲ ಕಾಯ್ತಿದ್ದಾರೆ ನನಗೆ ಭಾಳ ಮಂದಿ. ಅಲ್ರಿ, ರಾಮ್ಲೋರ್ನ ಯಾವತ್ತು ಕೂಡ್ಲಿ ಜನರು ಬಿಟ್ಟು ಕೊಟ್ಟಿಲ್ಲ, ಇವತ್ತು ಯಾಕೆ ಬಿಟ್ಟು ಕೊಡ್ತಾರೆ?
ಆದರೂ ಜಿಲ್ಲೆ ಬಿಟ್ಟು ಹೋದಂಗೆ ಆಗ್ತದಲ್ಲ ಸರ್.
ಇರ್ಲಿ ಬಿಡ, ನನ್ನ ನಂದು ಹಳೆ ಜಿಲ್ಲೆ ಅಲ್ಲಪ್ಪ.
ಹಾಂ, ಬೇರೆ ಡಿವೈಡ್ ನೀವೇ ಹೇಳಿದ್ರಿ, ಅನಿವಾರ್ಯವಾಗಿ ಡಿವೈಡ್ ಆಗಿಬಿಡ್ತು ಅಂತೇಳಿ.
ಆ ಡಿ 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 ಅಪ್ಪ ಡಿವೈಡ್ ಆಗಿದ್ದೆ ಯಾವಾಗಪ್ಪ? ನಂದು ನನ್ನ ಪಾರ್ಲಿಮೆಂಟ್ ಕ್ಷೇತ್ರಪ್ಪಣ.
ಬೇರೆ
ಏ ಹಂಗಲ್ಲಪ್ಪ, ಪಾರ್ಲಿಮೆಂಟ್ ಕ್ಷೇತ್ರ ಲೆಕ್ಕ ಮಾಡಪ್ಪಣ.
ಈಗ ಅದು ನಮ್ಮ ಜಿಲ್ಲೆ ಆಗಕ್ಕೆ ಸಾಧ್ಯನೇ ಇಲ್ಲ, ಒಡೆದು ಹಾಳು ಮಾಡಿ ಹಚ್ಚಿ ಬಿಟ್ಟಾರೆ.
ಏ
ಸೊ ಮುಂದಿನ
ಇಲ್ಲ ಅಣ್ಣ
ಬೇಡ, ಚರ್ಚೆ ಬೇಡ ಅದ್ರ ಬಗ್ಗೆ.
ಚುನಾವಣೆಗೆ ಆಲ್ರೆಡಿ ನೀವು ರೆಡಿ ಆಗ್ತಾ ಇದ್ದೀರಿ.
ನೀವು ಜಿಲ್ಲೆ ಬಿಟ್ಟು ಹೋದ್ರೆ ಏನು ಸಿಗ್ನಲ್ ಕೊಡ್ತೀರಿ ನೀವು?
ಅಪ್ಪ, ಮೂರು ವರ್ಷ
ಇಲ್ಲ ಇಲ್ಲ, ಹೇಳಕ್ಕಾಗಲ್ಲ. ಈಗ ನಾಳೆ Congress ಏನಾದ್ರೂ ಸ್ಪ್ಲಿಟ್ ಆದ್ರೆ ಏನಾದ್ರೂ ಆಗ್ಬೋದು.
ಆಯ್ತಣ್ಣ, ನೀನು ಭವಿಷ್ಯ ಹೇಳಿದ ಪ್ರಕಾರ ನಡೀಲಿ, ನೋಡೋಣ ಆಮೇಲೆ, ನೋಡಿ ಆಮೇಲೆ ನೋಡೋಣ. ಹಾಂ ಆಯ್ತಪ್ಪಣ್ಣ.
ಸರ್, ಈಗ ಅಂತಿಮವಾಗಿ ನಿಮ್ಮ ನಿಲುವು.
ಹಾಂ.